ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಬಹುತೇಕ ಮಾರ್ಕೆಟ್ಗಳಲ್ಲಿ ಬೆಲೆ ಏರಿಕೆ ನಡುವೆಯೂ ಕೂಡ ಸಾರ್ವಜನಿಕರು ನಾಳೆ ನಡೆಯುವಂತಹ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೂವು, ಹಣ್ಣು, ಕಾಯಿ ಹಾಗೆ ಪೂಜಾ ವಸ್ತುಗಳನ್ನ ಖರೀದಿ ಮಾಡ್ತಿದ್ದಾರೆ. ಸದ್ಯ ನಾನೀಗ ಬೆಂಗಳೂರಿನ ಮಲ್ಲೇಶ್ವರಂನ ಒಂದು ಫ್ಲವರ್ ಮಾರ್ಕೆಟ್ ನಲ್ಲಿ ಇದ್ದೀನಿ. ಹೂವಿನ ಬೆಲೆಯನ್ನ ಕೇಳಿದ್ರೆ ಶಾಕ್ ಆಗ್ತೀರಾ. ಅಂದ್ರೆ ಸುಮಾರು ನಾಲ್ಕು ಸಾವಿರದ ಮಲ್ಲಿಗೆ ಹಾರದ ದೃಶ್ಯವನ್ನು ನಾನು ನಿಮ್ಗೆ ತೋರಿಸ್ತಾ ಹೋಗ್ತಿದ್ದೀನಿ. ಈಗ ನೀವು ನೋಡ್ತಿರುವಂತಹ ದೃಶ್ಯ ಅಂದ್ರೆ ಆ ಸ್ಪೆಷಲ್ ಮಲ್ಲಿಗೆ ಹಾರ ಅಂತ ಹೇಳಿ ಈ ಹಾರದ ಒಂದು ಬೆಲೆ ಬಂದು ನಾಲ್ಕು ಸಾವಿರ. ಅಂದ್ರೆ ನಾಳೆ ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆಯಲ್ಲಿ ಹೂವು, ಹಣ್ಣು, ಕಾಯಿ ಎಲ್ಲಾ ಬೆಲೆಗಳು ಕೂಡ ಗಗನಕ್ಕೇರಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಏನು ಆ, ಸಾಮಾನ್ಯವಾಗಿ ಸಿಗುವಂತಹ ಈ ಒಂದು ಮಲ್ಲಿಗೆ ಹಾರ ಈಗ ನಾಲ್ಕು ಸಾವಿರ ಬೆಲೆ ಬಾಳುವಂತದ್ದು. ಹಾಗಿದ್ರೆ ಈ ಒಂದು ಸ್ಪೆಷಲ್ ಮಲ್ಲಿಗೆ ಹಾರದ ವಿಶೇಷತೆ ಏನು? ಬನ್ನಿ ಅಂಗಡಿಯ ಮಾಲೀಕರ ಮಾತಾಡ್ಸೋಣ. ಸರ್, ಈಗ ಈ ಹಾರದ ಬೆಲೆ ನಾಲ್ಕು ಸಾವಿರ ಅಂತ ಹೇಳಿದ್ರೆ ಏನು ಸ್ಪೆಷಲ್ ಅಂತ?
ಅಣ್ಣ, ಮಲ್ಲಿಗೆ ಹೂವು ಬಂದು ಎರಡ್ ಸಾವಿರದ ನಾನೂರು ರೂಪಾಯಿ ಇದೆ ಕೆಜಿ. ಫಸ್ಟ್ ಟ್ರಿಪ್ ಮುಗ್ಗು ಆರು ಗಂಟೆಗೆ ಬರುತ್ತೆ. ಸುತ್ತ ಕೂಲಿ, ಗಿಣಿದು, ಹುಡುಗರ ಖರ್ಚು, ಲೇಬರ್ ಗಿಬರ್ ಎಲ್ಲ ಸೇರಿ ನಾಲ್ಕು ಸಾವಿರ ರೂಪಾಯಿ ನಾವು ಇಟ್ಕೊಂಡಿದ್ವಿ, ಮಾಡ್ತಾ ಇದೀವಿ.
ಅಲ್ಲ, ಮಾಮೂಲಿ ದಿನಗಳಲ್ಲಿ ಎಷ್ಟಿರುತ್ತೆ ರೇಟು? ಇವಾಗ
ಮಾಮೂಲಿ ದಿನಗಳಲ್ಲಿ ಇರುತ್ತೆ ನಿಮಗೆ ಒಂದು ಒಂದೂವರೆ ಸಾವಿರಕ್ಕೆ ಸಿಕ್ಕತ್ತೆ. ಇವತ್ತು ಮಲ್ಲಿಗೆ ಹೂವು ಜಾಸ್ತಿ ಇದೆ, ಎರಡ್ ಸಾವಿರದ ನಾನೂರು ರೂಪಾಯಿ ಕೆಜಿ ಇದೆ, ಅದಕ್ಕೋಸ್ಕರ.
ಇದಿಷ್ಟು ಅಂಗಡಿಯ ಮಾಲೀಕರು ಹೇಳುವಂತದ್ದು. ಅಂದ್ರೆ ಸಾಮಾನ್ಯ ದಿನಗಳಲ್ಲಿ ಒಂದರಿಂದ ಒಂದೂವರೆ ಸಾವಿರ ಇರುತ್ತೆ. ಆದ್ರೆ ನಾಳೆ ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆಯಲ್ಲಿ ಈಗ ನಾಲ್ಕು ಸಾವಿರ ಬೆಲೆ ಇದೆ ಅನ್ನುವಂಥದ್ದು. ಅಂದ್ರೆ ಹೂವು, ಹಣ್ಣು, ಕಾಯಿ ಅಂದ್ರೆ ಪೂಜಾ ವಸ್ತುಗಳಿಗೆ ಜಾಸ್ತಿ ಬೇಡಿಕೆ ಇರುವಂತಹ ಹಿನ್ನೆಲೆಯಲ್ಲಿ ಹೆಚ್ಚು ಬೆಲೆ ಇದೆ ಅನ್ನುವಂಥದ್ದನ್ನ ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, KarnatakaTV Bengaluru.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.